ನಮ್ಮ 1 ಲಕ್ಷದ ಬಹುಮಾಡಿ ಯೋಜನೆಯ ಎಲ್ಲ ಫಲಾನುಭವಿಗಳಿಗೂ ನಮಸ್ಕಾರ. ನಾನು ನಿಮ್ಮ Arun Kumar D, Indian Freedom Panthers ರಾಜ್ಯಾಧ್ಯಕ್ಷರು. ಸೊ ಇವಾಗ ಮನೆಗಳನ್ನ ನಾವು ಪಡಿತಾ ಇದ್ದೀವಿ, ಪಡ್ಕೊಳ್ಳೋಕ್ಕೆ ಮುಂದೆ ಹೋಗ್ತಾ ಇದ್ದೀವಿ ಮತ್ತು ಪಡೆದೇ ಪಡಿತೀವಿ. ಓಕೆ, ಇಂದು ಮಾಹಿತಿ ನಾವು ಏನು ನೋಡಬೇಕಾದ್ರೆ, ನಿಮ್ಮ ಲೊಕೇಶನಲ್ಲಿ ನೀವು ಒಂದು ಕಮ್ಯುನಿಟಿನ ಅಂದರೆ ಕಮಿಟಿನ ಒಂದು ಪ್ರಾರಂಭ ಮಾಡ್ಕೊಳ್ಳಿ. ಓಕೆ, ಅದನ್ನು ನೋಡೋಕ್ಕೆ ಮುಂಚೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿರಿ. ಹಲವಾರು ಜನ ಕೇಳ್ತಾ ಇದ್ದೀರಾ, ಸರ್ ನಮ್ಮ ಸಂಘಟನೆದು ಇಲ್ಲಿ ಮಾಡ್ಬೋದಾ ಅಂತ. ಎಲ್ಲ ಎಲ್ಲಿದ್ರೂ ಮಾಡ್ಬೋದು, ಆದರೆ ಈ ಒಂದು ಮನೆ ವಿಚಾರ ಇದ್ದರೆ ನೀವೆಲ್ಲರೂ ಕೂಡ ನಮ್ಮ ಸಂಘಟನೆಯಲ್ಲಿದ್ದೀರ. ಆದರೆ ಈ ಮನೆ ವಿಚಾರ ಬರಬೇಕಾದ್ರೆ ನಿಮ್ಮ ಸ್ಥಳದಲ್ಲಿ ಅಲ್ಲಿ ಯಾರು ಅಪ್ಲಿಕೇಶನ್ ಹಾಕಿ ಮತ್ತು ಮನೆ ಪಡೆದಿದ್ದೀರೋ ನೀವೆಲ್ಲ ಒಂದಾಗಿ ಸೇರಿಕೊಂಡು ನಿಮ್ಮಲ್ಲಿರುವಂಥ ಅಲ್ಲಿರುವಂಥ ಪ್ರಾಬ್ಲಮ್ಗಳನ್ನ ನೀವೇ ಸರಿಪಡಿಸ್ಕೊಳ್ಳಿ. ನಿಮ್ಮ ಕೈಯಲ್ಲಿ ಏನಾದರೆ ಮಾಡೋಕ್ಕೆ ಕಷ್ಟ ಆಗ್ತೈತೆ ಅಂದರೆ ದಯವಿಟ್ಟು ನನಗೊಂದು ಕಾಲ್ ಮಾಡಿ, 100% ಕ್ಲಿಯರ್ ಮಾಡೋಣ. ಓಕೆ, ಒಂದು ಒಳ್ಳೆ ವ್ಯಕ್ತಿಗಳನ್ನ ಒಂದು 10 ಜನನೋ 12 ಜನನೋ ನೀವೇನು ಮಾಡಿ, ಒಳ್ಳೆ ವ್ಯಕ್ತಿಗಳನ್ನ ನಿಮ್ಮ ಈ ಒಂದು ನಮ್ಮ ಒಂದು ಹೋರಾಟದಲ್ಲೂ ಸರಿ, ಈ ಒಂದು ಮನೆ ಪಡ್ಕೊಳ್ಳೋಕ್ಕೆ ಇನ್ಫಾರ್ಮೇಷನ್ಸ್ ಮಾಡಿ ಮತ್ತು ನಿಮ್ಮ ಜೊತೆಯಲ್ಲಿ ಓಡಾಡಿದಂಥ ಅಡ್ಮಿನ್ ಅಡ್ಮಿನ್ ಅಂತ ಹೇಳ್ತಾ ಇರ್ತಾರೆ, ಬಟ್ ಅಡ್ಮಿನ್ ಅಲ್ಲ, ಒಂದು ಒಳ್ಳೆ ಲೀಡರ್ಗಳಾಗಿರ್ತಾರೆ ಅವರೆಲ್ಲ. ತುಂಬ ಜನ ಇದ್ದರು ಆ ಥರ. ಬಟ್ ಅವ್ರ ಹೆಸ್ರುಗಳನ್ನ ಹೇಳಿ ನಾನು ಇಲ್ಲಿ ಬಿಟ್ಟರೆ ನಾನು ತಪ್ಪಾಗ್ತೀನಿ. ಸೊ ಹಾಗಾಗಿ ಹೆಸ್ರುಗಳು ಇವಾಗ ಬೇಡ. ಓಕೆ, ನಿಮ್ಮ ಕ್ಷೇತ್ರಕ್ಕೋಸ್ಕರ ಓಡಾಡಿ ಇನ್ಫಾರ್ಮೇಷನ್ ಕೊಟ್ಟು ತುಂಬ ಕಷ್ಟಪಟ್ಟಿದಂಥ ಹಲವಾರು ವ್ಯಕ್ತಿಗಳು ನಿಮ್ಮಲ್ಲಿದ್ದಾರೆ. ಸೊ ಅವರನ್ನ ಆಯ್ಕೆ ಮಾಡ್ಕೊಳ್ಳಿ, ಒಳ್ಳೆಯ ವ್ಯಕ್ತಿನ ಮಾಡಿ ದಯವಿಟ್ಟು. ಹಂಗೆ ಹಿಂಗಿರೋರು ಕೂಡ ಬೇಡ. ಜನರ ಮೇಲೆ ಅಂದರೆ ನಿಮ್ಮ ಮೇಲೆ ಒಳ್ಳೆ ಒಪಿನಿಯನ್, ಒಂದು ಒಳ್ಳೆ ಆಸಕ್ತಿ ಹೊಂದಿ ಮಾಡಿಕೊಂಡಿರುವಂಥ ಒಂದು ಒಳ್ಳೆಯ ವ್ಯಕ್ತಿ ಆಯ್ಕೆ ಮಾಡ್ಕೊಳ್ಳಿ. ನಿಮ್ಮ ಸ್ಥಳವನ್ನು ನೀಟಾಗಿ ಇಟ್ಕೊಳ್ಳಿ ಮತ್ತು ಯಾವುದೇ ತೊಂದರೆಗಳಿಲ್ಲದೆ ನೀವು ನಡೆಸ್ಕೊಂಡು ಹೋಗ್ಬೋದು. ಸೊ ನಿಗಮದಲ್ಲಿ 2 ವರ್ಷ ನಿಮಗೆ ಮೇಂಟೆನೆನ್ಸು ಕೊಟ್ಟಿದ್ದಾರೆ. ಯಾರಿಗೂ ಬಿಲ್ಡರ್ ಯಾರು ಕಟ್ಟಿರ್ತಾರೋ ಅವ್ರಿಗೆ 2 ವರ್ಷ ಮೇಂಟೆನೆನ್ಸ್ ಇರುತ್ತೆ. ಆದರೂ ಕೂಡ ಸಣ್ಣ ಪುಟ್ಟದ್ದು ಏನೇನಿರುತ್ತೋ ಅದನ್ನೆಲ್ಲ ಸರಿಪಡಿಸ್ಕೊಂಡು ನೀವು ಹೋಗ್ಬೋದು. ಸೊ ಹಂಗಾಗಿ ನೀವು ಒಂದು ಕಮಿಟಿನ ಮಾಡ್ಕೊಳ್ಳಿ. ಸೊ ಅದು ರಿಜಿಸ್ಟ್ರೇಷನ್ ಏನಾದರೂ ನಿಮಗೆ ಬೇಕಾದಲ್ಲಿ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನಾನು ನಮ್ಮ ಲೀಗಲ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಸಪೋರ್ಟ್ ಮಾಡೋಕ್ಕೆ ಹೇಳ್ತೀನಿ. ಅದಕ್ಕೆ ಖರ್ಚು ನೀವೇ ನೋಡ್ಕೋಬೇಕು. ಧನ್ಯವಾದ.